ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ಆರ್ ಎಸ್, ಅಗ್ರಿಯಾನ ಟೂರಿಸಂ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಮಾತನಾಡ್ತಾ ಇದ್ದೀನಿ. ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಪಾಂಡವಪುರದಲ್ಲಿ ಸ್ವರಾಜ್ ಉತ್ಸವ ಅಂತಕ್ಕಂಥ ಕಾರ್ಯಕ್ರಮ ನಡೆಯಲಿದೆ. ಅಗ್ರಿಯಾನ ಕಂಪನಿಯು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಸಾಕಷ್ಟು ಒಂದು ಕೃಷಿ ಪ್ರವಾಸೋದ್ಯಮದ ಒಂದು ವಿಚಾರಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ಚಟುವಟಿಕೆಗಳು ದಿನನಿತ್ಯ ಏನೇನ್ ನಡೀತಾ ಇದೆ, ಒಂದು ಪ್ರವಾಸದ ಒಂದು ವಿಚಾರವಾಗಿ ನೀವು ತಿಳಿಬಹುದು. ನರ್ಸರಿ ಜೊತೆಗೆ ಅಗ್ರಿಕಲ್ಚರ್ ಲ್ಯಾಂಡ್ ಡೆವಲಪ್ಮೆಂಟ್, ಮಹಿಳೆಯರಿಗೆ ಮತ್ತು ಯುವಜನತೆಗೆ ಉದ್ಯೋಗ ಒಂದು ಸೃಷ್ಟಿ ಮಾಡ್ತಕ್ಕಂಥ ಒಂದು ವಿಚಾರ, ರೈತರಿಗೆ ಆರ್ಥಿಕ ಸಬಲೀಕರಣ ಅಥವಾ ಪ್ಯಾಸಿವ್ ಇನ್ಕಮ್ ನ ಜನರೇಟ್ ಮಾಡ್ತಕ್ಕಂಥ ಒಂದು ಉದ್ದೇಶದಲ್ಲಿ ರೈತ ಬೆಳೆದಂತ ಒಂದು ಬೆಳೆಯನ್ನ ತಾನೇ ಬೆಲೆಯನ್ನ ನಿಗದಿಪಡಿಸಿ ಗ್ರಾಹಕರಿಗೆ ಮಾರ್ತಕ್ಕಂಥ ಒಂದು ಒಂದು ಅವಕಾಶವನ್ನ ನಮ್ಮ ಅಗ್ರಿಯಾನ ಟೂರಿಸಂ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಕಲ್ಪಿಸಿಕೊಡ್ತಾ ಇದೆ. ಹತ್ತು ಹಲವು ವಿಚಾರಗಳು ನಮ್ಮ ಅಗ್ರಿಯಾನ ಕಂಪನಿಯಲ್ಲಿ ಇದೆ. ಅವತ್ತಿನ ಒಂದು ದಿನ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಖಂಡಿತ ನೀವು ಬನ್ನಿ, ನಾವು ಬರ್ತಾ ಇದ್ದೀವಿ. ನಮ್ಮ ನಡೆ ಗ್ರಾಮ ಸ್ವರಾಜ್ಯದ ಕಡೆ ಅಂತಕ್ಕಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ಒಂದು ದಿನ ಎಲ್ಲರೂ ಭೇಟಿ ಮಾಡೋಣ. ನಮಸ್ಕಾರ.